ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಸರ್ವ ಸದಸ್ಯರ ಸಭೆ ಇತ್ತೀಚೆಗೆ ನಾವು ಕುಡುತಿನಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಸಿದ್ವಿ. ಆ ಸಭೆಯಲ್ಲಿ ನಮ್ಮ ಒಟ್ಟು ಹೋರಾಟ, ಅದರ ಪ್ರಗತಿ, ಈ ವಿಚಾರಗಳನ್ನ ನಾವು ಅಲ್ಲಿ ಪರಿಶೀಲನೆ ಮಾಡಿದ್ವಿ. ಪರಿಶೀಲನೆ ಮಾಡಿ ಆ ಒಂದು ಸರ್ವ ಸದಸ್ಯರ ಸಭೆ ನಮ್ಮ ಹೋರಾಟವನ್ನ ಉಧೃತಗೊಳಿಸಬೇಕು, ಇನ್ನಷ್ಟು ತೀವ್ರ ರೀತಿಯಲ್ಲಿ ನಾವು ಮಾಡಬೇಕು ಅಂತಕ್ಕಂಥ ಒಂದು ಸಾಮಾನ್ಯವಾದಂತಹ ಅಭಿಪ್ರಾಯಕ್ಕೆ ಅದು ಬಂದಿದೆ. ಆ ಸಭೆಯಲ್ಲಿ ನಾವು ಪ್ರಮುಖವಾಗಿ ಗಮನಿಸಿರ್ತಕ್ಕಂಥದ್ದು ಅಂದ್ರೆ, ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಮತ್ತು ಎಂ.ಬಿ. ಪಾಟೀಲ್ ಅವರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ನ ಶಾಸಕರು ನಾವು ಇದ್ದು ಒಂದು ಸಭೆ, ಜಂಟಿ ಸಭೆ ನಡೀತು. ಆ ಸಭೆ ಒಳಗಡೆ ನಮ್ಮ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಎಂ.ಬಿ. ಪಾಟೀಲ್ ಅವರು ಪ್ರಮುಖವಾಗಿ ನಮ್ಗೊಂದು ಭರವಸೆಯನ್ನು ಕೊಟ್ಟಿದ್ರು. ನಮ್ಮ ಆರೋಪ ಏನಿದೆ, ಮುಖ್ಯವಾಗಿ ಈ ಮೂರು ಕಂಪನಿಗಳು, ಅದು ಮಿತ್ತಲ್ ಕಂಪನಿ ಇರ್ಬೋದು, ಬ್ರಾಹ್ಮಣಿ ಸ್ಟೀಲ್ಸ್ ಅಥವಾ ಈಗ ಉತ್ತಮಗಾರ ಅಂತ ಏನ್ ಹೇಳ್ಕೊಳ್ತಾರೆ ಅದು ಇರ್ಬೋದು, ಅಥವಾ ಈ NMDC, ಮೂರು ಕಂಪನಿಗಳಿಗೆ ಬೆಲೆ ನಿಗದಿ ಮಾಡುವಾಗ ಸರ್ಕಾರದ ಸುತ್ತೋಲೆ ಏನಿದೆ, 2006ರ ಒಂದು ಸರ್ಕಾರದ ಸುತ್ತೋಲೆ ಇದೆ, ಅದರಲ್ಲಿ ಯಾವ ರೀತಿಯಲ್ಲಿ ಬೆಲೆ ನಿಗದಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಂದು ಮಾನದಂಡವನ್ನ ನಿಗದಿ ಮಾಡಿದೆ. ಆ ಮಾನದಂಡದ ಪ್ರಕಾರ ನಿಗದಿ ಮಾಡಲಿಲ್ಲ, ಬದಲಿಗೆ ಕೈಗಾರಿಕಾ ಮಾಲೀಕರ ಜೊತೆಯಲ್ಲಿ ಶಾಮೀಲಾಗಿ ಇವತ್ತು ನಮ್ಗೆ ಆ ನಿಯಮಾವಳಿಗಳನ್ನ ಮೀರಿ, ಮಾನದಂಡವನ್ನು ಮೀರಿ ಅತ್ಯಂತ ದೊಡ್ಡ ಅನ್ಯಾಯ ಮತ್ತೆ ಮೋಸ ನಮ್ಗಾಗಿದೆ ಅಂತಕ್ಕಂಥ ಅಂಶವನ್ನ ಅವ್ರಿಗೆ ನಾವು ಹೇಳಿದ್ವಿ. ಅದನ್ನ ಏನು ಅಂತ ನಮ್ಗೆ ತಿಳಿಸ್ರಿ, ನಾನು ಪರಿಶೀಲನೆ ಮಾಡ್ತೀನಿ ಅಂತೇಳಿ ಅವ್ರು ಹೇಳಿದ್ರು. ಆ ಪರಿಶೀಲನೆ ಮಾಡೋದಕ್ಕೆ ಕೊಟ್ಟಂತ ಅವಧಿ ಈಗಾಗಲೇ ನಿಮ್ಗೆ ಗೊತ್ತಿದೆ, 4 ತಿಂಗಳ ಮೇಲೆ ಆಯ್ತು. 14 ನವೆಂಬರ್ 14.
ಆಯ್ತು ಸರ್, ಎಷ್ಟು ತಿಂಗಳು ಟೈಮ್ ಕೇಳಿದ್ರು?
ಅವ್ರು ಏನು ಅಷ್ಟೇ ಹೇಳಿಲ್ಲ.
ಏನ್ ಹೇಳಿಲ್ಲ.
ನಾನು ಪರಿಶೀಲನೆ ಮಾಡಿ ಒಂದ್ ತಿಂಗಳು 2 ತಿಂಗಳ ಒಳಗಡೆ ನಿಮ್ಗೆ ಕರೆಸ್ತೀನಿ ಅಂತ ಹೇಳಿದ್ರು. ಅದು ಆಗ್ಲಿಲ್ಲ. ಮತ್ತೆ ಚುನಾವಣೆ ಬೇರೆ ಬಂತು, ಲೋಕಸಭಾ ಚುನಾವಣೆ ಬಂದಿದ್ರಿಂದ.
ಚುನಾವಣೆ ಏಪ್ರಿಲ್ ಅಲ್ಲಿ ಬಿಡಿ ಸರ್, ನೀವ್ ಯಾಕೆ ಇದು ಮಾಡ್ತೀರಿ?
ಅಲ್ಲ, ಚುನಾವಣೆ ಇತ್ತೀಚೆಗೆ ಬಂದಿದ್ರಿಂದ ನಾವು ಕೂಡ ಅದನ್ನ ಈ ಚುನಾವಣೆ ಆಜು ಬಾಜು ಪ್ರೆಸ್ ಮಾಡಕ್ಕೆ ಹೋಗ್ಲಿಲ್ಲ. ಅಂದ್ರೆ ಫೆಬ್ರವರಿ ನಂತರ ನಾವು ಪ್ರೆಸ್ ಮಾಡಕ್ಕೆ ಹೋಗ್ಲಿಲ್ಲ, ನಮ್ಮ ಹೋರಾಟ ನಾವು ಕಂಟಿನ್ಯೂ ಮಾಡಿದ್ವಿ. ಈ ಚುನಾವಣೆ ಆದ್ಮೇಲೆ ಏನಾದ್ರೂ ಕ್ರಮ ವಹಿಸ್ಬೇಕು ಅಂತೇಳಿ ಈಗ ನಾವು ಮೊನ್ನೆ ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿ ಮುಂದಿನ ಜುಲೈ 1ನೇ ತಾರೀಕಿನವರೆಗೆ ಸರ್ಕಾರಕ್ಕೆ ಒಂದು ಗಡುವನ್ನು ಕೊಡಬೇಕು, ನಂತರದಲ್ಲಿ ನಮ್ಮ ಚಳವಳಿಗಳನ್ನ ಬಂದ್ ಸ್ವರೂಪಕ್ಕೆ ಒಯ್ಬೇಕು ಅಂತೇಳಿ ಒಂದು ಸಾಮಾನ್ಯವಾದಂತ ನಿರೂಪಣೆ ನಾವು ಬಂದಿದ್ವಿ. ಮೊದಲನೇ ಬಂದ್ ನಾವು ಕುಡ್ತಿನಿಯನ್ನ ಬಂದ್ ಮಾಡೋದ್ರ ಮೂಲಕ, ಕುಡ್ತಿನಿ ಮತ್ತು ಅಲ್ಲಿ ಹೆದ್ದಾರಿಗಳನ್ನ ಬಂದ್ ಮಾಡೋದ್ರ ಮೂಲಕ, ನಂತರದಲ್ಲಿ ಆಗಸ್ಟ್ ತಿಂಗಳಲ್ಲಿ ನಾವು Ballari ಜಿಲ್ಲಾ ಬಂದ್ಗೆ ಹೋಗ್ಬೇಕು ಅಥವಾ Ballari ನಗರ ಬಂದ್ಗೆ ನಾವು ಹೋಗ್ಬೇಕು ಅಂತ ಹೇಳಿ ಒಂದು ಸಾಮಾನ್ಯವಾದಂತ
ಜುಲೈ ಯಾವ ಡೇಟ್ ಅನ್ಕೊಂಡಿದ್ದೀವಿ ಪೂರ್ತಿ?
ಇನ್ನು ಸ್ಪಷ್ಟ ತೀರ್ಮಾನಕ್ಕೆ ಬಂದಿಲ್ಲ. ಜುಲೈ ಫಸ್ಟ್ ವೀಕ್ ಅಂತ ಅನ್ಕೊಂಡಿದ್ವಿ, ಅನೌನ್ಸ್
ಫಸ್ಟ್ ವೀಕ್ ಸೆಕೆಂಡ್ ವೀಕ್
ಅದರಲ್ಲಿ ನಾವು
ಆಗಸ್ಟ್ ನಲ್ಲಿ Ballari.
ಆಗಸ್ಟ್ ಅಲ್ಲಿ Ballari ಬಂದು ನಮ್ಗೆ ಇನ್ನಷ್ಟು ಇಡೀ ಜಿಲ್ಲೆಯ ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳ ಸಹಾಯ ತಗೊಂಡು ಅದನ್ನ ಎಲ್ಲ ಬಂದ್ಗೆ ವಿಸ್ತರಣೆ ಮಾಡಬೇಕು ಅನ್ನುವಂತ ಒಂದು ಅಭಿಪ್ರಾಯ ಕೂಡ ಇದೆ. ಈಗ ಈ ಹೋರಾಟವನ್ನ ನಾವು ಮುಕ್ತಗೊಳಿಸ್ಬೇಕು. ಅದಕ್ಕೆ ಹೋರಾಟ ನಡಿಬಾರದು ಅನ್ನೋದಾದ್ರೆ ಜುಲೈ ಫಸ್ಟ್ ವೀಕ್ ಒಳಗಡೆ ನಮ್ಮನ್ನ ಕರೆದು ಸರ್ಕಾರ ಮಾತುಕತೆ ಮಾಡಬೇಕು ಅಂತೇಳಿ ಒಂದು ಕಂಡೀಷನ್ ಅನ್ನ ನಾವು
ಅಲ್ಲ, ನೀವು ಫಸ್ಟ್ ವೀಕ್ ಆಗಿ ಹೇಳಿ.
ಫಸ್ಟ್ ವೀಕ್ ಒಳಗಡೆ, ಅದೇ ಫಸ್ಟ್ ವೀಕ್ 1ನೇ ತಾರೀಕು ಒಳಗಡೆ ಅಂತಾನೆ ತಗೊಂಡ್ರು.
ನೀವು 1ನೇ ತಾರೀಕಂತ ಫಸ್ಟ್ ಹೇಳಿದ್ರಿ.
ನಾವು 1ನೇ ತಾರೀಕು ಒಳಗಡೆ ಕರೆದು ಮಾತಾಡ್ಲಿಲ್ಲ ಅಂದ್ರೆ ನಾವು ಫಸ್ಟ್ ವೀಕ್ ಅಥವಾ ನಾವು ಸೆಕೆಂಡ್ ವೀಕ್ ಒಳಗಡೆ ಹೋರಾಟವನ್ನು ಆರಂಭ ಮಾಡಬೇಕು ಅಂತ ಇದೆ. ಇದು ಒಂದು ಮುಖ್ಯವಾದಂತ ಅಂಶ. ಇನ್ನಷ್ಟು ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೋಸ್ಕರ ಇನ್ನೂ ಎರಡು ವೇದಿಕೆಗಳನ್ನ ನಾವು ಉಪಯೋಗ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರ ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ಅವರನ್ನ ಕೇಳಬೇಕು ಅಂತೇಳಿ ಒಂದು ಅಭಿಪ್ರಾಯ ಬಂದಿದ್ದೀವಿ. ಎರಡನೇದು, ಮಾನವ ಹಕ್ಕುಗಳ ಆಯೋಗಕ್ಕೆ ಕೂಡ ನಾವು ಅಪೀಲ್ ಮಾಡಿಕೊಂಡು ಅವರು ಮಧ್ಯಪ್ರವೇಶ ಮಾಡಬೇಕು ಅಂತ ಕೇಳಬೇಕು ಅಂತ ಇದ್ದೀವಿ. ಈ ಎಲ್ಲಾ ಪರಿಸ್ಥಿತಿಗಳನ್ನ ನೋಡಿಕೊಂಡು ನಂತರದಲ್ಲಿ ನಾವು ಇದ್ಯಾವುದಕ್ಕೂ ಅವರು ಮಣಿದೆ ಹೋದಾಗ ಅನಿವಾರ್ಯವಾಗಿ ನಾವು ಲೋಕಾಯುಕ್ತ ಕೂಡ ಹೋಗ್ಬೇಕು ಅನ್ನುವಂಥ ಯೋಚನೆಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ ಡಿಮಾಂಡ್ ಇರೋದೇನು ಅಂತ ಹೇಳಿದ್ರೆ, ಒಂದು ಸ್ಪಷ್ಟ ಇದೆ, ಮೂರು ರೀತಿಯಲ್ಲಿ ನಮ್ಗೆ ಮೋಸ ಮಾಡಲಾಗಿದೆ. ನಾನು ಆಗ್ಲೇ ಹೇಳಿದಾಗೆ ಒಂದನೇದು, ಈ ಸರ್ಕಾರದ 2006ರ ಸುತ್ತೋಲೆ ಏನಿದೆ ಅದರ ಮಾನದಂಡದ ಪ್ರಕಾರ ಬೆಲೆಯನ್ನು ನಿಗದಿ ಮಾಡಲಿಲ್ಲ ಅಂತಕ್ಕಂಥದ್ದು ಒಂದು ಈಗಾಗಲೇ ನಾವು ಆರೋಪ ಮಾಡ್ತಾ ಇದ್ದೀವಿ. ಇನ್ನೊಂದು ಬಹಳ ಮುಖ್ಯವಾದಂತ ವಿಚಾರ ಏನಂದ್ರೆ, ದೇಶದ ವಿವಿಧ ಹೈಕೋರ್ಟ್ಗಳು ಬಹಳ ಸ್ಪಷ್ಟವಾಗಿ ಒಂದು ನಿರ್ಣಯವನ್ನು ಹೇಳಿದವೆ. ಏನಂದ್ರೆ, ನೀವು ಒಂದೇ ಪ್ರದೇಶದಲ್ಲಿ ಒಂದು ಕೈಗಾರಿಕೆಯನ್ನು ನಿರ್ಮಾಣ ಮಾಡುವಾಗ ಆ ಭೂಮಿಯ ಬೆಲೆ ಒಂದೇ ಇರಬೇಕು ಅಂತೇಳಿ ಹಲವು ಹೈಕೋರ್ಟ್ಗಳು ತೀರ್ಮಾನಗಳನ್ನು ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವತ್ತು ಅದೆಲ್ಲವದನ್ನ ಉಲ್ಲಂಘನೆ ಮಾಡಿ ಮಿತ್ತಲ್ ಕಂಪನಿಗೆ 8 ಲಕ್ಷ, 12 ಲಕ್ಷ 16 ಲಕ್ಷ ಅಂತೇಳಿ ನಿಗದಿ ಮಾಡಿದ್ದಾರೆ. ಹಾಗೇನೆ ಬ್ರಾಹ್ಮಣಿ ಸ್ಟೀಲ್ಸ್ಗೆ ಅದಿನ್ನ ಘೋರ. ಯಾಕಂದ್ರೆ ಬ್ರಾಹ್ಮಣಿ ಸ್ಟೀಲ್ಸ್ಗೆ ಕೈಗಾರಿಕೆ ಅಂತಕ್ಕಂಥದ್ದು ಈ ಮಿತ್ತಲ್ ಕೈಗಾರಿಕೆಗೆ ಅಂಟ್ಕೊಂಡಿರ್ತಕ್ಕಂಥ ಭೂಮಿಯನ್ನೇ. ಆದ್ರಿಂದ ಅದಕ್ಕೆ ಇದಕ್ಕಿಂತ ಹೆಚ್ಚು ನಿಗದಿ ಮಾಡ್ಬೇಕಾಗಿದೆ. ಆದ್ರೆ ಅಲ್ಲಿ ಎಂತ ಘೋರವಾದಂತ ಮೋಸ ನಡೆದಿದೆ ಅಂದ್ರೆ ಇದಕ್ಕಿಂತ ಕಡಿಮೆ 5, 6 ಮತ್ತು 8 ಲಕ್ಷ ಅಂತೇಳಿ ನಿಗದಿ ಮಾಡಿದ್ದಾರೆ. ಅಲ್ಲಿಯೂ ಕೂಡ 3 ತರ ನಿಗದಿ ಮಾಡಿ ವಂಚನೆ ಮಾಡಲಾಗಿದೆ. ಆ ನಂತರದಲ್ಲಿ 2013 ಸುಮಾರಿಗೆ ವಶಪಡಿಸಿಕೊಂಡಂತ NMDC ಭೂಮಿಗಳು ಏನಿದಾವೆ ಅದಕ್ಕೂ 2 ತರ ರೇಟ್ ಕಟ್ಟಿದ್ದಾರೆ. 12 ಲಕ್ಷ 24 ಲಕ್ಷ ಅಂತ ಹೇಳಿ ರೇಟ್ ಕಟ್ಟಿದ್ದಾರೆ. ಇದು ಪಕ್ಕ ಪಕ್ಕ ನ್ಯಾಯಾಲಯದ ಆದೇಶಗಳ ಉಲ್ಲಂಘನೆ ಅಂತಕ್ಕಂಥ ಅಂಶವನ್ನ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಇದು ಕೂಡ ಮೋಸ ಇದೆ. ಯಾಕಂದ್ರೆ ಎಲ್ಲರಿಗೂ ಒಂದೇ ದರವನ್ನ ನಿಗದಿ ಮಾಡಬೇಕು. ಒಂದು ಕೈಗಾರಿಕೆ ಅದು ವಶಪಡಿಸಿಕೊಂಡಿರ್ತಕ್ಕಂಥ ಎಲ್ಲಾ ಜಮೀನಿಗೆ ಅಂತ ಹೇಳುವಾಗ ಆ ರೀತಿಯಲ್ಲಿ ಇನ್ನೊಂದು ಮೋಸ ನಮ್ಗೆ ಆಗಿದೆ. ಇನ್ನು ಮೂರನೇ ಮೋಸ ಈಗಾಗಲೇ ನಿಮ್ಗೆ ಗೊತ್ತಿದೆ. ಈ ಅಗ್ರಿಮೆಂಟ್ ಅಲ್ಲಿ ಏನಿದೆ, ಒಂದು ಕೈಗಾರಿಕೆಗೆ KIDP agreement ಮಾಡುವಾಗ ಸಹಜವಾಗಿ 3 ವರ್ಷಗಳಲ್ಲಿ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಅಗ್ರಿಮೆಂಟ್ ಮಾಡ್ತಾರೆ. ಅದು ಸಣ್ಣ ಕೈಗಾರಿಕೆಗಳಾದ್ರೆ, ದೊಡ್ಡ ಕೈಗಾರಿಕೆ ಆದ್ರೆ 5 ವರ್ಷ ಅಂತ ಹೇಳಿ ಅವರು ಅಗ್ರಿಮೆಂಟ್ ಅಲ್ಲಿ ಮಾಡ್ಕೊತಾರೆ. ಆದ್ರೆ ಈ 2010ರ ನಂತರ 2024ರಲ್ಲಿ 5, 10, 15 ವರ್ಷಗಳು ಈಗ ಸಮಯ ಕಳೆದು, ಆದ್ರೂ ಕೂಡ ಕೈಗಾರಿಕೆಗಳು ನಿರ್ಮಾಣ ಆಗಲಿಲ್ಲ. ಅಲ್ಲಿಂದ ಇಲ್ಲಿವರೆಗೆ ನಮ್ಗೆ ಭಾರಿ ದೊಡ್ಡ ಉದ್ಯೋಗದ ನಷ್ಟ ಆಗಿದೆ. ಒಂದೊಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಕಡಿಮೆ ಕಡಿಮೆ ಅಂದ್ರೆ ಒಂದು ಉದ್ಯೋಗಕ್ಕೆ ಸೇರಿದ್ರೆ ಒಂದು 20,000 ಆದ್ರೂ ಸಿಗ್ತದೆ ತಿಂಗಳ ಅಂತ ಲೆಕ್ಕ ಹಾಕಿದ್ರೆ ಒಂದು 2 ಲಕ್ಷ ರೂಪಾಯಿಗಿಂತ 2 ಲಕ್ಷ ರೂಪಾಯಿದಷ್ಟು ಕನಿಷ್ಠ ನಮ್ಗೆ ನಷ್ಟ ಆಗಿದೆ ಅಂತ ಬೇಕಾದ್ರೆ ಇಟ್ಕೋಬಹುದು. 2-2.5 ಲಕ್ಷ ಮೇಲೆನೆ. ಆದ್ರೆ 2 ಲಕ್ಷ ಅಂತ ಇಟ್ಕೊಂಡ್ರು ಈ 10 ವರ್ಷಗಳಲ್ಲಿ ಹಳೆಯ 5 ವರ್ಷ ಬಿಟ್ಟು ಮ್ಯಾಗದ 10 ವರ್ಷ ಅಂತ ಲೆಕ್ಕ ಹಾಕಿದ್ರೆ 20-22 ಲಕ್ಷ ರೂಪಾಯಿ ನಮ್ಗೆ ಅದರಿಂದ ನಷ್ಟ ಆಗಿದೆ. ಸೊ ಈ ರೀತಿ 3 ರೀತಿಯಲ್ಲಿ ವಂಚನೆ ಆಗಿದೆ. ಆ ರೀತಿ 5 ವರ್ಷದ ಮೇಲೆ ಅವ್ರ ಕೈಗಾರಿಕೆ ಸ್ಥಾಪನೆ ಮಾಡದೇ ಇದ್ರೆ ಅವ್ರಿಗೆ ನೋಟಿಸ್ ಕೊಟ್ಟು ವಾಪಸ್ ತಕೋಬೇಕು ಜಮೀನು ಅಂತ ಹೇಳಿ KIDB act ಅಲ್ಲಿ. ಆದ್ರೆ KIDB ಆಗ್ಲಿ ಅಥವಾ ಸರ್ಕಾರ ಆಗ್ಲಿ ಆ ರೀತಿ ಕ್ರಮ ವಹಿಸ್ದೇನೆ ಅವ್ರಿಗೆ ಬೇರೆ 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 ಎಕ್ಸ್ಟೆನ್ಷನ್ ಮಾಡ್ಕೊಡ್ತಾರೆ, ಸಮಯವನ್ನು ಎಕ್ಸ್ಟೆನ್ಷನ್ ಮಾಡ್ತಾರೆ. ಸರ್ಕಾರನೂ ಕೂಡ ಶಾಮೀಲಾಗಿ ನಮ್ಗೆ ವಂಚನೆ ಆಗಿದೆ. ಈ ರೀತಿ 3 ರೀತಿಯಲ್ಲಿ ಮೋಸ ಆಗಿದೆ. ಅದರಿಂದ ಈ 3 ಅಂಶಗಳನ್ನ ನಾವು ಇಮಿಡಿಯೇಟ್ ಆಗಿ ನ್ಯಾಯಾಧೀಶರಿಗೆ ಪ್ರತಿಯೊಂದು ಕುಟುಂಬದಿಂದ ಮುಖ್ಯ ನ್ಯಾಯಾಧೀಶರ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಪ್ರತಿಯೊಂದು ಕುಟುಂಬದಿಂದ ಒಂದು ಇಂಡಿವಿಜುವಲ್ ಪತ್ರ ಬರೆಸ್ತೀವಿ, ಮಧ್ಯಪ್ರವೇಶ ಮಾಡಿ ನಮ್ಗೆ ರಕ್ಷಣೆ ಕೊಡಿ. ಯಾಕಂದ್ರೆ ಹಿಂದಿನ ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರ, ಅನಂತರದ ಸರ್ಕಾರಗಳು, ಯಾವ ಸರ್ಕಾರಗಳು ಕೂಡ ನಮ್ಗೆ ಆಗಿರುವಂತ ಮೋಸವನ್ನ ತಡೆಯೋದಕ್ಕೆ ಸಹಾಯ ಮಾಡಲಿಲ್ಲ. ಹತ್ರ ಹತ್ರ 1-1.5 ಕೋಟಿ ಒಂದೊಂದು ಎಕರೆಗೆ ನಮ್ಗೆ ನಷ್ಟ ಆಗಿದೆ. ಈ 13,000 ಎಕರೆಯಲ್ಲಿ ಸುಮಾರು ಒಂದು 15-20 ಸಾವಿರ ಕೋಟಿ ರೂಪಾಯಿ ನಷ್ಟ ಆಗ್ತಾ ಇದೆ. ಇಷ್ಟು ದೊಡ್ಡ ಒಂದು ದೊಡ್ಡ ಸ್ಕ್ಯಾಂಡಲ್ ಇದು. ಅದರಿಂದ ಯಾರು ಸರ್ಕಾರ ರಕ್ಷಣೆ ಕೊಡದೇ ಇರುವಾಗ ನ್ಯಾಯಾಲಯ ಆದ್ರೂ ಮಧ್ಯಪ್ರವೇಶ ಮಾಡಿ ಇದನ್ನ ಪರಿಶೀಲನೆ ಮಾಡೋದಕ್ಕೆ ಸೂಚನೆ ಕೊಡಿ ಅಂತೇಳಿ ಆ ರೀತಿ ಪತ್ರ ಮಾಡಿ ಅವ್ರಿಗೆ ಕೊಡ್ಬೇಕು ಅಂತ ಹೇಳಿ ಈಗ ನಾವು
ಅಲ್ಲ, ಈಗಾಗಲೇ ಆದೇಶ ಕೊಟ್ಟಿದೆಯಲ್ವ ನ್ಯಾಯಾಲಯ, ಅಭಿಪ್ರಾಯ ಹೇಳಿದೆ.
ನ್ಯಾಯಾಲಯ ಈಗಾಗಲೇ Ballari ಜಿಲ್ಲಾ ನ್ಯಾಯಾಲಯ ತೀರ್ಪು ಕೊಟ್ಟಿದೆ.
ಮತ್ತೆ.
ಆ ತೀರ್ಪನ್ನ ಜಾರಿ ಮಾಡಿ ಅಂತಾದ್ರೂ ಹೇಳ್ಬೇಕಲ್ಲ ನಮ್ಗೆ. ಆ ಒಂದು ಕಾರಣಕ್ಕೆ ಅದನ್ನ ನಾವು ಕೇಳ್ತಾ ಇದ್ವಿ. ಸರ್ಕಾರ ಒಂದು, ಸರ್ಕಾರಕ್ಕೆ ನಾವು ಇನ್ನೊಂದು ಅಭಿಪ್ರಾಯನ ಕೊಟ್ಟಿದ್ವಿ. ಅವತ್ತು ಮಾತಾಡುವಾಗ ಇಷ್ಟೊಂದು ದುಡ್ಡು ಕೊಡೋದಕ್ಕೆ ನಮ್ ಕೈಲಿ ಆಗುತ್ತಾ ಅಂತಕ್ಕಂಥ ಒಂದು ಅಸಹಾಯಕತೆಯನ್ನು ಕೂಡ MB Patil ಮತ್ತೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅವಾಗ ಬೆಳಗಾವಿ. ಯಾಕಂದ್ರೆ ಒಂದೊಂದು ಎಕರೆಗೆ 1 ಕೋಟಿ 10 ಲಕ್ಷ ಕೊಡ್ಬೇಕು ಅಂತಾದ್ರೆ ಇಷ್ಟು ದೊಡ್ಡ ಪ್ರಮಾಣದ ಹಣ ಕೊಡಕ್ಕೆ KIADB ಕೈಯಿಂದ ಆಗುತ್ತಾ, ನಾವು KIADB ಮುಚ್ಕೊಂಡು ಹೋಗ್ಬೇಕು ಅಂತ ಹೇಳಿ ಕೂಡ ಅವರು ಮಾತಾಡಿದ್ರು. ನಾವು ಅದಕ್ಕೆ ಪರ್ಯಾಯವನ್ನು ಕೂಡ ಸೂಚನೆ ಮಾಡಿದ್ವಿ. ನಿಮಗೆ ಹಣ ಕೊಡಕ್ಕಾಗದೇ ಇದ್ರೆ ಡೆವಲಪ್ ಲ್ಯಾಂಡ್ ಕೊಡಿ ಅಂತ. ನಿಮ್ಗೆ ಹಣ ಕೊಡಕ್ ಆಗಲ್ಲ ಅಂತ ಆದ್ರೆ ಡೆವಲಪ್ ಮಾಡಿದಂತ ಲ್ಯಾಂಡ್ 50% ಡೆವಲಪ್ಡ್ ಲ್ಯಾಂಡ್ ಅಂದ್ರೆ ನಾವು 4 ಎಕರೆ ಕೊಟ್ಟಿದ್ರೆ 2 ಎಕರೆ ಡೆವಲಪ್ ಮಾಡಿ ನಮ್ಗೆ ಕೊಡ್ರಿ.
Class by.
ನೀವು ಅವ್ರು ಮಾರಾಟ ಮಾಡ್ತಾ ಇದ್ದಾರೆ. ಅವ್ರು ಡೆವಲಪ್ ಮಾಡಿ KIADB 54 lakh ರೂಪಾಯಿಗೆ 1 ಎಕರೆ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಆ ರೀತಿಯಲ್ಲಿ 54 ಲಕ್ಷ ರೂಪಾಯಿ ಎಕರೆಗೆ ನೀವೇನ್ ಮಾರಾಟ ಮಾಡ್ತಾ ಇದ್ರಿ, ಅಂತದೊಂದು ಅರ್ಧ 4 ಎಕರೆ ಹೋದವರಿಗೆ 2 ಎಕರೆ, 2 ಎಕರೆ ಹೋದವರಿಗೆ 1 ಎಕರೆ, 1 ಎಕರೆ ಹೋದವರಿಗೆ ಅರ್ಧ ಎಕರೆ, ಆ ರೀತಿಯಲ್ಲಿ ನಮಗ್ ಕೊಟ್ರೆ ಸರ್ಕಾರಕ್ಕೂ ಹಣಕಾಸಿನ ಹೊರೆ ಆಗೋದಿಲ್ಲ, ನಮಗೂ ನಷ್ಟ ಆಗಲ್ಲ. ಆ ರೀತಿಯ ಒಂದು ಇದನ್ನು ಕೂಡ ನಾವು ಕೇಳ್ತಾ ಇದ್ವಿ. ಎನಿವೆ, ಇದರ ವಿಷಯದಲ್ಲಿ ನಾವು ಈ ರೀತಿ ಆಗಿರುವಂತ ಅನ್ಯಾಯದ ವಿರುದ್ಧ ಎರಡು ಕಡೆ, ಒಂದು ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಿಗೆ ಪತ್ರ ಬರೀಬೇಕು ಅಂತ ತೀರ್ಮಾನ ಮಾಡಿ ಈಗ ಮನೆ ಮನೆಗೆ ನಮ್ಮ ಕಾರ್ಯಕರ್ತರು ಹೋಗಿ ಎಲ್ಲರ ಮುಂದಿಡಿದ ಪತ್ರಗಳನ್ನು ಬರೆಸುವಂತ ಒಂದು ಕೆಲಸ ನಾವು ಈಗಾಗಲೇ ಆರಂಭ ಮಾಡಿದ್ವಿ. ಬಹುಶಃ ಇನ್ನೊಂದು 2-3 ದಿನದ ನಂತರ ನಿಮ್ಮೆಲ್ಲರನ್ನ ಕರೆದು ನಾವು ಅವುಗಳನ್ನ ಪೋಸ್ಟ್ ಮಾಡುವಾಗ ನಿಮ್ಮೆಲ್ಲರಿಗೂ ಓಪನ್ ಆಗಿ ತೋರಿಸಿ ಅದನ್ನ ಪೋಸ್ಟ್ ಮಾಡಬೇಕು ಅಂತ ಕೂಡ ನಾವು ಮಾತಾಡಿದ್ವಿ.